Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು, ಪ್ರಿಯ ಸಹೋದರರೇ, ಈ ದಿನವೇ ನಿಮ್ಮ ಆಲೋಚನೆಗಳನ್ನು ಸರಿ ಇದೆಯೋ ಇಲ್ಲವೆಂದು ಒಮ್ಮೆ ಯೋಚಿಸಿರಿ. ಏಕೆಂದರೆ ನೀವು ದೊಡ್ಡ ದೊಡ್ಡ ಮಂದಿರಗಳಿಗೆ ಕಾಣಿಕೆಗಳನ್ನು ಸಮರ್ಪಿಸುತ್ತಾ ಇದ್ದೀರಿ, ದೊಡ್ಡ ದೊಡ್ಡ ಸಭೆಗಳಿಗೆ ಹಣವನ್ನು ಸಹಾಯ ಮಾಡುತ್ತಾ ಇದ್ದೀರಿ, ದೇವರಿಗಾಗಿ ಕಾಣಿಕೆಗಳನ್ನು ಎಷ್ಟಾದರೂ ಕೊಡುವವರಾಗಿದ್ದೀರಿ, ನಿಜಾನೇ. ಆದರೆ ಆದರೆ ಯೇಸು ಕ್ರಿಸ್ತನು ಇಲ್ಲಿ ಹೇಳುವುದೇನೆಂದರೆ, ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೈದನೆಯ ಅಧ್ಯಾಯ ನಲವತ್ತೆರಡನೆಯ ವಚನದಲ್ಲಿ, ನಾನು ಹಸಿದಿದ್ದೇನು, ನೀವು ನನಗೆ ಊಟಕ್ಕೆ ಕೊಡಲಿಲ್ಲ. ನಾನು ಬಾಯಾರಿದ್ದೇನು, ನೀವು ನನಗೆ ಕುಡಿಯುವುದಕ್ಕೆ ಕೊಡಲಿಲ್ಲ. ಪರದೇಶಿಯಾಗಿದ್ದೇನು, ನೀವು ನನ್ನನ್ನು ಸೇರಿಸಿಕೊಳ್ಳಲಿಲ್ಲ. ಬಟ್ಟೆ ಇಲ್ಲದವನಾಗಿದ್ದೇನು, ನೀವು ನನಗೆ ಉಡುವುದಕ್ಕೆ ಕೊಡಲಿಲ್ಲ. ರೋಗದಲ್ಲಿ ಬಿದ್ದಿದ್ದೆನು, ಸೆರೆಮನೆಯಲ್ಲಿಯೂ ಇದ್ದೆನು, ನೀವು ನನ್ನನ್ನು ಆರೈಕೆ ಮಾಡುವುದಕ್ಕೆ ಬರಲಿಲ್ಲವೆಂದು ಹೇಳುವನು. ಹಾಲೆಲೂಯಾ. ಪ್ರಿಯ ಸಹೋದರರೇ, ದೇವರ ಈ ವಾಕ್ಯಗಳನ್ನು ನಿಮ್ಮ ಹೃದಯಗಳಲ್ಲೇ ಇಟ್ಟುಕೊಂಡಿರಿ. ಈಗ ನಿಮಗೆ ಆಲೋಚನೆಗಳು ಬಂದಿರಬಹುದು, ನಮ್ಮ ಕಾಣಿಕೆಗಳನ್ನು ಯಾರಿಗೆ ಕೊಡಬೇಕು, ನಮ್ಮ ಹಣ ಸಹಾಯವನ್ನು ಯಾವುದಕ್ಕಾಗಿ ಮೀಸಲಾಗಿ ಇಡಬೇಕು ಎಂದು ಚಿಂತಿಸಬೇಡಿರಿ. ನಮ್ಮ ವಿಮೋಚಕನಾದ ಮೆಸ್ಸಿಯನೇ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೈದು ನಲವತ್ತರಲ್ಲಿ ಹೀಗನ್ನುತ್ತಿದ್ದಾನೆ, ಈ ನನ್ನ ಸಹೋದರರಲ್ಲಿ ಕೇವಲ ಅಲ್ಪನಾದವನೊಬ್ಬನಿಗೆ ಏನೇನು ಮಾಡಿದ್ದೀರೋ ಅದನ್ನು ನನಗೂ ಮಾಡಿದ ಹಾಗಾಯಿತು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಹೌದು ಪ್ರಿಯ ಸಹೋದರರೇ, ನಿಮ್ಮ ಕಾಣಿಕೆಗಳನ್ನು ಕೊಡುವುದಾದರೆ, ಹಣ ಸಹಾಯವನ್ನು ಮಾಡುವುದಾದರೆ ಅಲ್ಪನಾದವನಿಗೆ ಕೊಡಿರಿ, ಹಸಿದವನಿಗೆ ಅನ್ನವನ್ನು ಕೊಡಿರಿ, ಬಾಯಾರಿದವನಿಗೆ ನೀರನ್ನು ಕೊಡಿರಿ, ಬಟ್ಟೆ ಇಲ್ಲದವನಿಗೆ ಬಟ್ಟೆಯನ್ನು ಕೊಡಿರಿ, ರೋಗಿಯಾದವನಿಗೆ ಹಣ ಸಹಾಯವನ್ನು ಮಾಡಿರಿ. ಅವನ್ನೆಲ್ಲ ನೀವು ಅವರಿಗೆ ಮಾಡುವುದಾದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಅವನ್ನೆಲ್ಲ ಕೊಟ್ಟ ಹಾಗೆ. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.